ಅದೇನೋ ಅಂತ ನೀವು ಒತ್ತಕ್ಕೆ ಹೋಗ್ತೀರಿ, ಇಮಿಡಿಯೇಟ್ ಏನಾಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿಬಿಡುತ್ತೆ. ಆದ್ರಿಂದ ಅಂತ ಅಪ್ಲಿಕೇಶನ್ಗಳು, ಅಂತ ಕ್ಯೂ ಆರ್ ಕೋಡ್ನ ಯಾವುದೇ ಕಾರಣಕ್ಕೂ ಎ ಪಿ ಕೆ ಫೈಲ್ ಆಗಲಿ ಯಾವುದೇ ಕಾರಣಕ್ಕೂ ನೀವು ಅದನ್ನ ಮುಟ್ಟಕ್ಕೆ ಹೋಗ್ಬೇಡ್ರಿ, ಅದನ್ನ ಟಚ್ ಮಾಡಕ್ಕೂ ಹೋಗ್ಬೇಡ್ರಿ. ಇನ್ನು ಅನ್ನೋನ್ ಪರ್ಸನ್ ಇಂದ ಯಾವುದೇ ಮೆಸೇಜ್ ಗಿಸೇಜ್ ಬಂತಂದ್ರು ಅದನ್ನ ಓಪನ್ ಮಾಡಬೇಡ್ರಿ. ನಿಮ್ಗೆ ಗೊತ್ತಿಲ್ದು ವಾಟ್ಸಪ್ ನಿಮ್ಮ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ ಅಲ್ಲಿ ಇರಲ್ಲ ಅವನು. ನಿಮ್ಗೆ ಯಾವುದೋ ಒಂದು ಮೆಸೇಜ್ ಕಳಿಸ್ತಾನೆ, ಅದನ್ನ ಓಪನ್ ಮಾಡಕ್ ಹೋಗ್ಬೇಡ್ರಿ, ಇಮಿಡಿಯೇಟ್ ಡಿಲೀಟ್ ಮಾಡ್ರಿ. ಈಗ ಬೆಳಗ್ಗೆ ಸಂಜೆ ಯಾರೋ ವಿಡಿಯೋ ಕಾಲ್ ಮಾಡ್ತಾರೆ, ನಾನು ಬ್ಯಾಂಕಿಂದ ಮಾಡಿದ್ದೆ, ಅಲ್ಲಿಂದ ಮಾಡಿದ್ದೆ, ಇಲ್ಲಿಂದ ಮಾಡಿದ್ನಿ, ಓ ಟಿ ಪಿ ಹೇಳ್ರಿ, ಆಧಾರ್ ಕಾರ್ಡ್ ನಂಬರ್ ಹೇಳ್ರಿ, ನಾನು ಬ್ಯಾಂಕ್ ಏನೋ ಅಂತನೋ ಫಲಾನ ಟಸನ ಅಂತ. ಯಾವುದೇ ಕಾರಣಕ್ಕೂ ಆಧಾರ್ ಕಾರ್ಡ್ ನಂಬರ್ ಆಗಲಿ ಒ ಟಿ ಪಿ ಆಗಲಿ ಹೇಳಕ್ ಹೋಗ್ಬೇಡಿ. ಅಕಸ್ಮಾತ್ ಆಗಿ ಹೇಳಿದ್ರು ನಿಮ್ಮ ಅಕೌಂಟಿಂದ ಏನನ್ನ ದುಡ್ಡು ಕಟ್ಟಾಯ್ತಂದ್ರು ಇಮಿಡಿಯೇಟ್ ಒನ್ ಅವರ್ ಒಳಗೆ ಒನ್ ನೈನ್ ತ್ರೀ ಜೀರೋ ನಂಬರ್ಗೆ ಕಾಲ್ ಮಾಡಿ. ಒನ್ ನೈನ್ ತ್ರೀ ಜೀರೋ ನಂಬರ್ಗೆ ಕಾಲ್ ಮಾಡಿ. ಕಾಲ್ ಮಾಡಿದ ತಕ್ಷಣ ಒನ್ ಅವರ್ ಒಳಗೆ ನೀವು ಏನೇ ಇನ್ಸಿಡೆಂಟ್ ಆಗಿ ಒನ್ ಅವರ್ ಒಳಗೆ ನೀವು ಒನ್ ನೈನ್ ತ್ರೀ ಜೀರೋಗೆ ಕಾಲ್ ಮಾಡಿದ್ರೆ ಏನಾಗುತ್ತೆ, ನಿಮ್ಮ ಅಕೌಂಟ್ ಏನಾಗುತ್ತೆ, ಬ್ಲಾಕ್ ಮಾಡ್ತಾರೆ. ಯಾರಿಗೆ ಅಕೌಂಟಿಗೆ ದುಡ್ಡು ಹೋಗಿರುತ್ತೋ ಅವನ ಅಕೌಂಟು ಬ್ಲಾಕ್ ಮಾಡ್ತಾರೆ. ಬ್ಲಾಕ್ ಮಾಡಿ ನಿಮ್ಮ ಅಮೌಂಟ್ ನ ರಿಟರ್ನ್ ತರಿಸೋ ವ್ಯವಸ್ಥೆ ಮಾಡ್ತಾರೆ ಪೊಲೀಸ್. ಅರ್ಥ ಆಯ್ತಾ? ಯಾವ ನಂಬರಿಗೆ ಕಾಲ್ ಮಾಡಬೇಕು? Three zero. Next ಏನೇ ಸಮಸ್ಯೆ ಆತಂದ್ರು ನಿಮಗೆ ಗಲಾಟೆ ಆಗ್ಲಿ, ನೀವು ಯಾವುದೇ ಆಕ್ಸಿಡೆಂಟ್ ಆಗ್ಲಿ, ನಿಮ್ಗೆ ಏನೇ ತೊಂದರೆ ಆಗ್ಲಿ, ಒನ್ ಒನ್ ಟೂ ನಂಬರ್ ಇದೆ, ಸಹಾಯವಾಣಿ ನಂಬರ್ ಅಂತ. ತುರ್ತು ಸಂದರ್ಭದಲ್ಲಿ ತುರ್ತು ಸಂದರ್ಭದಲ್ಲಿ ತುರ್ತು ಅಂದ್ರೆ ಏನ್ರಿ, ಎಮರ್ಜೆನ್ಸಿ ಟೈಮಲ್ಲಿ ಒನ್ ಒನ್ ಟೂ ನಂಬರ್ಗೆ ಕರೆ ಮಾಡ್ರಿ. ನೀವು ಇಲ್ಲೇ ಇರ್ಲಿ ಇಲ್ಲ ಕರ್ನಾಟಕದ ಯಾವುದೇ ಮೂಲೆ ಹೋಗ್ಲಿ, one one two number activate ಇರುತ್ತದೆ ಯಾವಾಗಲೂ. ಬೇರೆ ಡಿಸ್ಟಿಕ್ ಅಲ್ಲಿ ನೀವು ಹೋದ್ರು ಬೇರೆ ಡಿಸ್ಟಿಕ್ ನಲ್ಲೂ ಒನ್ ಒನ್ ಟೂ ನಡೆಯುತ್ತೆ. ನೀವು ಹೋಗ್ತಿತ್ರಿ ಇಲ್ಲ ದಾವಣಗೆರೆಗೆ ಹೋಗ್ತಿತ್ರ ಅಂತ ಯಾವುದೋ ನಿಮ್ ಕಣ್ಣೆದುರಿಗೆ ಆಕ್ಸಿಡೆಂಟ್ ಆಯ್ತು, ನೀವು ಹಿಂಗ್ ಹೋಗ್ತಾ ಇದೀರ ಅನ್ಕೊಳ್ರಿ, ಈ ತರ ಹೋದಾಗ ಏನಾಗುತ್ತೆ, ನಿಮ್ಮ ಚೈನ್ ಕಾಣಲ್ಲ. ಚೈನ್ ಕಾಣತ್ತಾ? ಅವನ್ ಏನ್ ಮಾಡ್ಬೇಕು, ಚೈನ್ ಕಿತ್ತ ಕಿತ್ಕೊಬೇಕಂದ್ರೆ ಕನಿಷ್ಠ ಪಕ್ಷ ನಿಮ್ ಸೆರಗಾದ್ರೂ ತೆಗಿಬೇಕಾ. ಅವನ್ ಏನ್ ಮಾಡ್ತಾನೆ, ವಿತಿನ್ ಅವನಿಗೆ ಎಷ್ಟು ಟೈಮ್ ಇರುತ್ತೆ, ಹತ್ತರಿಂದ ಹದಿನೈದು ಸೆಕೆಂಡ್ ಹಂಗೆ ಎಳಿಬೇಕು. ನೀವು ಸೆರಗು ತೆಗಿಯೋಷ್ಟೊತ್ತಿಗೆ ಅವನಿಗೆ ಟೈಮ್ ಆಗುತ್ತಾ? ನಿಮ್ಮ ಆಭರಣ ಸೇಫ್ ಆಗುತ್ತಾ? ಆಮೇಲೆ ನೀವು ನೈಟಿ ಮೇಲೆ ಹೋಗ್ತೀರಾ, ವೇಲ್ ಹಾಕೊಂಡ್ರ ವೇಲ್ ಸುತ್ಕೊಳ್ರಿ. ನೀವು ಅಮ್ಮಮ್ಮ ಅಂದ್ರೆ ಎಷ್ಟು ಗಂಟೆ ವಾಕ್ ಮಾಡ್ತೀರಿ? ಹತ್ತು ನಿಮಿಷ, ಹದಿನೈದು ನಿಮಿಷ ಇಲ್ಲ ಎಲ್ಲ ಕೂತ್ಕೊಂಡು ವಾಕ್ ಮಾಡ್ರಿ. ವಾಕ್ ಮಾಡ್ರಿ, ಓಕೆ. ವಾಕ್ ಮಾಡಿದ್ರಂದ್ರೆ ಗುಂಪಲ್ಲಿ ವಾಕ್ ಮಾಡ್ರಿ, ಸಿಂಗಲ್ ಹಿಂಗ್ ಹೋಗ್ಬೇಡ್ರಿ, ಒಬ್ಬರೇ ಇರ್ಬೇಡ್ರಿ, ಐದಾರು ಜನ ಸೇರಿ ವಾಕ್ ಮಾಡ್ರಿ. ಅವಾಗ ಏನಾಗುತ್ತೆ, ಯಾರದೇ ಜೊತೆಗೆ ಏನೋ ಅನಾಹುತ ಆಯ್ತಂದ್ರೆ ಕನಿಷ್ಠ ಪಕ್ಷ.